ಸರ್ಕಾರ ಇದ್ದರೆ ಅವರು ಉತ್ತರ ಕೊಡ್ತದೆ ಅಥವಾ ಮತ್ತೆ ಅದು ಉತ್ತರ ಕೊಡ್ತದೆ.
ಸರ್ಕಾರ ಇದ್ರೆ ಅಂದ್ರೆ ಏನು?
ಆಗಿಲ್ಲ ನೋಡಿ, ನನ್ನ Kannada ಗೊತ್ತಿದೆ ಮಾರ್ರೆ, ನಾನು ನೂರು ಪರ್ಸೆಂಟ್ ಸರಿ, Kannada ಸರಿ ಇಲ್ಲ, ನನ್ನನ್ನು ಸ್ವಲ್ಪ ಅರ್ಥ ಮಾಡಿಕೊಳ್ಳಿ ನೀವು.
ಸ್ಪೀಕರ್ ಅವ್ರಿಗೆ ಸರ್ಕಾರದ ಇರುವಿಕೆ ಬಗ್ಗೆನೇ ಡೌಟ್ ಬಂದಿದ್ಯಾ?
ಈ ನನ್ನ Kannada ದಲ್ಲೇ ನೀವು ಚರ್ಚೆ ಮಾಡಿದ್ರೆ ನಾವು ಎಂತ ಮಾಡ್ಲಿಕ್ಕೆ?
ಅಲ್ಲ ಸರ್, ಅಲ್ಲ ಸರ್,
ಅರೆ ಚರ್ಚೆ ಇಲ್ಲ, ಝೀರೋ ಅವರ್ ಚರ್ಚೆ ಇಲ್ಲ.
ಅದು ನಮ್ಮ ನಮ್ಮ
ನಾಳೆ ಉತ್ತರ ಕೊಡಿ, ಸರ್ಕಾರ ಉತ್ತರ, ಸರ್ಕಾರ ಉತ್ತರ, ನೀವು ಉತ್ತರ ಕೊಡ್ಲಿಕ್ಕೆ ಆಗುದೇ? ಸರ್ಕಾರ ನಾಳೆ ಉತ್ತರ ಕೊಡ್ಲಿ, ನಾಳೆ ಉತ್ತರ ಕೊಡಿದಾಗ ಇದು ಚರ್ಚೆ ಆಗುದಿಲ್ಲ.
ನನ್ನ ಮತಕ್ಷೇತ್ರ ನನ್ನ ಮತಕ್ಷೇತ್ರ ಅಧ್ಯಕ್ಷ, ನಮ್ಮ ಮತಕ್ಷೇತ್ರ ಅಧ್ಯಕ್ಷ
ನಾಳೆ ತಗೊಳ್ಳಿ ನೀವು, ನಾಳೆ ಮಾತಾಡಿ, ನೀವು ನಾನು ಮಾತಾಡಿ, ನೀವೇನು ಉತ್ತರ ಕೊಡ್ತೀರಾ? ಅರಿಯಂ ಗೌರ್ಮೆಂಟ್ ನೋಡಿ, ಯಾವುದೊಂದು ಗಂಭೀರವಾದ ವಿಚಾರ ಚರ್ಚೆ ಮಾಡಲಿಕ್ಕೆ ಅಂತ ನಿಮ್ಗೆ ಯಾರ್ದು ಮನಸ್ಸಿದ್ದಲ್ಲಿ ಮನಪೂರ್ವಕವಾಗಿ ನಿಯಮ ಅಡಿಯಲ್ಲಿ ನಿಮಗೆ ಬೇರೆ ಬೇರೆ ಅವಕಾಶಗಳು ಬಹಳಷ್ಟು ಗಳಿದೆ.
ಕೊಡೋದಲ್ಲ.
ಸರ್ಕಾರ ಇದ್ದರೆ ಅವರು ಉತ್ತರ ಕೊಡ್ತದೆ ಅಥವಾ ಮತ್ತೆ ಅದು ಉತ್ತರ ಕೊಡ್ತದೆ. ಒಂದು ಸೆಕೆಂಡ್, ಒಂದು ಸೆಕೆಂಡ್ ಅಲ್ಲ ಮುಗಿಸ್
ಸರ್ಕಾರ ಇದ್ರೆ ಅಂದ್ರೆ ಏನು?
ಆಗಿಲ್ಲ ನೋಡಿ, ನನ್ನ Kannada ಗೊತ್ತಿದೆ ಮಾರ್ರೆ, ನಾನು ನೂರು ಪರ್ಸೆಂಟ್ ಸರಿ, Kannada ಸರಿ ಇಲ್ಲ, ನನ್ನನ್ನು ಸ್ವಲ್ಪ ಅರ್ಥ ಮಾಡಿಕೊಳ್ಳಿ ನೀವು.
ಸ್ಪೀಕರ್ ಅವ್ರಿಗೆ ಸರ್ಕಾರದ ಇರುವಿಕೆ ಬಗ್ಗೆನೇ ಡೌಟ್ ಬಂದಿದ್ಯಾ?
ಈ ನನ್ನ Kannada ದಲ್ಲೇ ನೀವು ಚರ್ಚೆ ಮಾಡಿದ್ರೆ ನಾವು ಎಂತ ಮಾಡ್ಲಿಕ್ಕೆ?
ಅಲ್ಲ ಸರ್, ಅಲ್ಲ ಸರ್,
ಸರ್ಕಾರ ಇದ್ದರೆ ಅವರು ಉತ್ತರ ಕೊಡ್ತದೆ ಅಥವಾ ಮತ್ತೆ ಅದು ಉತ್ತರ ಕೊಡ್ತದೆ. ಒಂದು ಸೆಕೆಂಡ್, ಒಂದು ಸೆಕೆಂಡ್ ಅಲ್ಲ ಮುಗಿಸ್
ಸರ್ಕಾರ ಇದ್ರೆ ಅಂದ್ರೆ ಏನು?
ಆಗಿಲ್ಲ ನೋಡಿ, ನನ್ನ Kannada ಗೊತ್ತಿದೆ ಮಾರ್ರೆ, ನಾನು ನೂರು ಪರ್ಸೆಂಟ್ ಸರಿ, Kannada ಸರಿ ಇಲ್ಲ, ನನ್ನನ್ನು ಸ್ವಲ್ಪ ಅರ್ಥ ಮಾಡಿಕೊಳ್ಳಿ ನೀವು.
ಸ್ಪೀಕರ್ ಅವ್ರಿಗೆ ಸರ್ಕಾರದ ಇರುವಿಕೆ ಬಗ್ಗೆನೇ ಡೌಟ್ ಬಂದಿದ್ಯಾ?
ಈ ನನ್ನ Kannada ದಲ್ಲೇ ನೀವು ಚರ್ಚೆ ಮಾಡಿದ್ರೆ ನಾವು ಎಂತ ಮಾಡ್ಲಿಕ್ಕೆ?
ಅಲ್ಲ ಸರ್, ಅಲ್ಲ ಸರ್, ಅಧ್ಯಕ್ಷರೇ, ನಿಜ ಸರ್, ಏ ಸರ್, ಸರ್, ಒಂದೇ ನಿಮಿಷ, ಒಂದೇ ನಿಮಿಷ, ಒಂದೇ.
ಆಯ್ತು ಆಯ್ತು, ಸಿ ಸಿ ಯಾಕೆ ಯಾಕೆ ಚರ್ಚೆ ಮಾಡ್ತೀರಿ? ಯಾಕೆ ನೀವು ಚರ್ಚೆ ಮಾಡ ಇದೆಲ್ಲ?
ನಿಮ್ಮ Kannada ಚೆನ್ನಾಗಿದೆ, ನೀವು ನಿಜವಾಗಿ ಹೇಳಿರಿ.
ಅವ್ರು ಹೇಳಿದಪ್ಪ, ನಾನಲ್ಲ ಹೇಳಿದ್ದು.
ಆಯ್ತು,
ನಿಮ್ಮ Kannada ಚೆನ್ನಾಗಿದೆ, ನೀವು
ಮಾಜಿ ಕಾನೂನು ಸಚಿವರು
ಏ ನೀವು
ನಿಜವಾಗಿ ಹೇಳಿರಿ.
ಸದನ ಹೆಂಗ್ ನಡ್ಸಕ್ ಆಗ್ತದೆ ಮತ್ ನಾವು
ಚರ್ಚೆ ಮಾಡಬೇಡಿ, ಯಾಕೆ ದಯವಿಟ್ಟು ಚರ್ಚೆ ಮಾಡಬೇಡಿ.
ಸಪೋರ್ಟ್ ಮಾಡ್ತಾ ಇದೀವಿ.
ಒಂದು ನಿಮಗೆ ಬೇರೆ ಬೇರೆ ಅವಕಾಶಗಳು ಇದೆ ನಿಯಮದಲ್ಲಿ ಚರ್ಚೆ ಮಾಡಲಿಕ್ಕೆ. ಝೀರೋ ಅವರಲ್ಲಿ ಬರೀ ಪ್ರಸ್ತಾವನೆ ಮಾಡಲಿಕ್ಕೆ ಅಂತ ಕೇಳಿದಾಗ ನಾನು ಹೇಳಿದೆ, ನೀವೊಂದು ಕಾಲಿಂಗ್ ಅಟೆನ್ಷನ್ ಬೇರೆ ತರಲಿ ಚರ್ಚೆ ಮಾಡಲಿಕ್ಕೆ ಬೇಕಾದಲ್ಲಿ ಝೀರೋ ಅವರಲ್ಲಿ ನಿಮಗೆ ಪ್ರಸ್ತಾವನೆ ಮಾಡಲಿಕ್ಕೆ ಮಾತ್ರ ಅವಕಾಶ, ಸರ್ಕಾರಕ್ಕೆ ಉತ್ತರ ಇವತ್ತು ಅಥವಾ ನಾಳೆ ಅದನ್ನು ಕೊಡ್ತದೆ ಅಂತೇಳಿ. ಆಯ್ತು, ಇಲ್ಲಿ ಬರೀ ಪ್ರಸ್ತಾವನೆ ಮಾತ್ರ ಅಂತ ಹೇಳಿದ್ದಾರೆ, ಅವ್ರಿಗೆ ಪ್ರಸ್ತಾವನೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೇನೆ, ಅವ್ರು ಪ್ರಸ್ತಾವನೆ ಮಾಡಿದ್ದಾರೆ. ಇದರ ಬಗ್ಗೆ ಚರ್ಚೆ ಮಾಡುವಂಥ ಅವಕಾಶ ಇಲ್ಲ. ನಾಳೆ ಅಥವಾ ಇವತ್ತು ಆಯ್ತು, ಇವತ್ತು ಹೇಳ್ತೇನೆ ಅವರಿಗೆ, ಅಂದ್ರೆ ಅವ್ರು ಗೃಹ ಸಚಿವ ಇರಲಿಲ್ಲ, ನನಗೆ ಹೇಳ್ತೇನೆ ಅವ್ರಿಗೆ ಅಲ್ಲಿಗೆ ನೋಡಿ, ನೀವು ಕೂಡ ಆಯಿತು ನೋಡಿ, ನೀವು ಕೂಡ ಹಿರಿಯ, ನೀವು ಕೂಡ ಗೃಹ ಸಚಿವರಾಗಿದ್ದೀರಿ, ನೀವು ಕೂಡ ಹಿರಿಯ ನಾಯಕರು, ಅವರ ಶೆಡ್ಯೂಲ್ ಏನಾದರೂ ನಮ್ಗೆ ಗೊತ್ತಿಲ್ಲ ಈಗ.
ಇವತ್ತು ಕೊಡಿಸಿ, ಇವತ್ತು ಕೊಡಿಸಿ. ಅಲ್ಲ, ಬರ್ತಾರೆ, ಇದ್ದಾರೆ ಅವರು. ಅಲ್ಲ, ಇವಾಗ ಉತ್ತರ ಕೊಡ್ತಾರಲ್ಲ, ಇವಾಗ ಬರ್ತಾ ಇದ್ದಾರೆ ಅವರು, ಇವಾಗ ಬರ್ತಾ ಇದ್ದಾರೆ.
ಆಯಿತು, ಬಂದಾಗ ಕೊಡ್. ಈಗ ನೀವು ಈಗ ಎಮರ್ಜೆನ್ಸಿ ಇದೆ, ಇನ್ಸ್ಟೆಂಟ್ ಕಾಪಿ ಆಗಾದ ಅರ್ಜೆಂಟ್ ಅರ್ಜೆಂಟ್ ಆಗ್ತದೆ. ನೀವು ಪ್ರಸ್ತಾವನೆ ಮಾಡಿದ್ದೀರಿ, ಅವ್ರು ರಿಪೋರ್ಟಲ್ಲಿ ತರಿಸಬೇಕು ವಿಚಾರ.
ಇವತ್ತರೊಳಗಡೆ ಕೊಡ್ಸಿ.
ಆವಾಗ ಉತ್ತರ ಕೊಟ್ಟಾಗ ಇದ್ರ ಬಗ್ಗೆ ಕ್ಲಾರಿಫಿಕೇಷನ್ ಮತ್ತು ಇನ್ನೊಂದು ವಿಚಾರಗಳು ಕೊಡುಗೆಲ್ಲ ಅವಕಾಶ ಇದೆ. ನೀವು ಉಸ್ತುವಾರಿ ಮಂತ್ರಿಯಾಗಿ ನಿಮ್ಗೆ ಕೂಡ ಭಾಳಷ್ಟು ಮಾತಾಡಲಿಕ್ಕಿದೆ, ಶಾಸಕರಾಗೆಲ್ಲ ಹಲವಾರು ನಿಮಗೆ ಕೂಡ ಮಾತಾಡಲಿಕ್ಕಿದೆ. ಇವತ್ತು ಅಲ್ಲಿ ಜಿಲ್ಲಾ ಶಾಸಕರಿಗೆ ಕೂಡ ಅವರಿಗೆ ವಿಷಯ ಮಾತಾಡಿ, ಇನ್ನು ಅಲ್ಲಿಗೆ ವಿಷಯ ಗೊತ್ತಿಲ್ಲದವ್ರು ಕೂಡ ಎದ್ದು ನಿಂತು ಮಾತಾಡಲಿಕ್ಕೆ ಕೂಡ ಭಾಳಷ್ಟುಗಳು ವಿಚಾರಗಳಿದೆ ಹೇಳಲಿಕ್ಕೆ ಹೇಳಿ. ಆದ ಕಾರಣ ಇದಕ್ಕೆ ಒಂದು ಆ ಸಂದರ್ಭದಲ್ಲಿ ಅವಕಾಶ ಮಾಡಿಕೊಡಿ. ಈಗ ನೀವು ಈ ಸ ಮುಂದುವರಿಸಿಕೊಂಡು ಹೋಗಲಿ ಅವಕಾಶ ಮಾಡಿಕೊಡ್ತಾ.